ಇಪ್ಪತ್ತು ಸಾವಿರ ಇರೋದು ಆನ್ಲೈನಲ್ಲಿ ನಾವು ಹತ್ತು ಸಾವಿರ ಈ ಮಾಡಲ್ ಕೊಡ್ತಾ ಇದ್ದೀವಿ ಸರ್. ನೋಡ್ಬೋದು ಯಾವ ಥರ ಐತೆ ನೋಡಿ ಸರ್. ಲೈಟಿಂಗ್ಸು ಬರುತ್ತೆ ಹಿಂದೆ, ಬ್ರೇಕ್ ಲೈಟ್ ಬರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ತಡೆಯುತ್ತೆ ಸರ್ ಈ ಗಾಡಿ. ನೋಡಿ ಸರ್, ನಮ್ಮದೇ ವೆಟ್ ನಡಿ ತಡೆಯುತ್ತೆ sir. Hundred K G capacity ಇರುತ್ತೆ. ಕೇವಲ ಹತ್ತು ಸಾವಿರ ಸರ್ ಈ ಮಂತ್ ಒಳಗಡೆ.
ಓಹೋ.
ಮೇಲಿಂದ ಆರಿಸಿದ್ದೀವಿ ಗಾಡಿಗೆ, ಏನೂ ಆಗಿಲ್ಲ ಸರ್. ನೋಡಿ ನೋಡ್ಬೋದು, ಏನೂ ಆಗಿಲ್ಲ ಸರ್. ವೀಲ್ ಎಲ್ಲ ಕರೆಕ್ಟ್ ಐತೆ, ನೋಡ್ಬೋದು. ನೋಡಿ ಗಾಡಿಗೆ ಏನೂ ಆಗಿಲ್ಲ. ಇದು ನೋಡಿ ರೇಂಜರು ಯಾವ ಥರ ಐತೆ ಸರ್. ಎಲ್ಲ ಕ್ವಾಲಿಟಿ ಕ್ವಾಲಿಟಿ ಹೆಂಗೆ ಚೆನ್ನಾಗೈತೆ ಸರ್. ಗಟ್ಟಿ ಬಾಡಿ ಕೊಡ್ತೀವಿ, ಏನು ಬ್ರೋಕ್ ಆಗಲ್ಲ ಸರ್. ನೋಡ್ಬೋದು ಲೈಟಿಂಗ್ಸ್ ಎಲ್ಲಿ ಯಾವ ಥರ ಬರುತ್ತೆ ನೋಡ್ಬೋದು. ವಿಂಡ್ಶೀಲ್ಡ್ ಲೈಟ್ ಬರುತ್ತೆ, ಐದು ಮೋಟ್ರು ಇರುತ್ತೆ ಸರ್. ಇದು ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ಬರುತ್ತೆ ನಿಮಗೆ
ಇನ್ ಕೇಸ್ ನೀವೇನಾದ್ರೂ ಈಗ ಹತ್ತು ಸಾವಿರ ಗಾಡಿ ತೊಗೊಂಡಿದ್ರೆ ನೀವು ಇಪ್ಪತ್ತು ಸಾವಿರ ಮನೆಗೆ ತೊಗೊಂಡು ಹೋಗ್ಬೋದು. ಯಾಕಂದರೆ ಈ ಚೀಟಿಯಲ್ಲಿ ನಿಮ್ಮ ಹೆಸರು ಬರ್ಬೋದು ಅದೃಷ್ಟ ಇದ್ದರೆ. ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ, ಯಾವ ಟೈಮಲ್ಲಿ ಬರುತ್ತೆ ಗೊತ್ತಿಲ್ಲ. ಇದನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಯಾವ್ದಾರ ಗಾಡಿ ಐದು ಸಾವಿರ ಗಾಡಿ ತೊಗೊಂಡೋಗಿ, ನಿಮ್ಗೆ ಚೀಟಿ ಬಂತ ನಿಮ್ಮ ನೇಮಲ್ಲಿ ಇಪ್ಪತ್ತು ಸಾವಿರ ತೊಗೊಂಡೋಗಿ, ಇಪ್ಪತ್ತು ಸಾವಿರ ಗಾಡಿ ತೊಗೊಂಡೋಗಿ ನೀವು ಚೀಟಿಯಲ್ಲಿ ನೇಮ್ ಬಂತ ಇಪ್ಪತ್ತು ಸಾವಿರ ತೊಗೊಂಡ್ರೆ ಅಂದರೆ ಗಾಡಿ ನಿಮಗೆ ಫ್ರೀಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಸರ್. ಇದೊಂದು ಹೊಸ ಜೀಪ್ ಸರ್, ಪೊಲೀಸ್ ಜೀಪ್ ಅಂತ ನೋಡ್ಬೋದು. ಲೈಟಿಂಗ್ಸ್ ನೋಡಿ, ಕೆಳಗಡೆ ಲೈಟ್ ಕೊಟ್ಟಿದ್ದೀವಿ, ಯಾವ ಥರ ಬ್ಲಿಂಕ್ ಆಗುತ್ತೆ ಲೈಟ್ ಎಲ್ಲ ನೋಡ್ಬೋದು. ಲೈಟಿಂಗ್ಸು ನೋಡಿ ಸರ್. ಎಲ್ಲಾದರೂ ಜಗಳ ಆಗ್ತಾಯಿದೆ, ಈ ಥರ ಗಾಡಿ ತಗೊಂಡೋಗಿ ಹಾರನ್ ಹೊಡೆದ ತಕ್ಷಣ ಎಲ್ಲ ಓಡೋಗ್ಬಿಡ್ತಾರೆ ಸರ್. ಪೊಲೀಸ್ ಅವ್ರ ಜೀಪ್ ಅಂತ ಅಂತ ಓಡೋಗ್ಬಿಡ್ತಾರೆ ಎಲ್ಲರೂ. ಅಡ್ರೆಸ್ ಬಂದು ನಮ್ಮ sir Magadi main road, Byadarahalli sir, Gollarahatti ಹತ್ರ, ನೈಸ್ ರೋಡ್ ಆಪ ನೈಸ್ ರೋಡ್ ಸರ್, ನಾವು near by NICE road, Kia showroom opposite basement sir, Trends ಕೆಳಗಡೆ ಬೇಸ್ಮೆಂಟ್.
okay. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ ಔರಾ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಮಾಗಡಿ ರೋಡಲ್ಲಿದ್ದೀನಿ, ಅಂದರೆ ಜಮ್ಜಮ್ ಟಾಯ್ಸಲ್ಲಿದ್ದೀನಿ. ಇಯರ್ ಎಂಡ್ ಸೇಲ್ಸ್ ಮಾಡ್ತಿದ್ದಾರೆ, ಆಮೇಲೆ ಕ್ವಾಲಿಟಿ ಗಾಡಿಗಳನ್ನು ತಂದಿದ್ದಾರೆ. ಇವತ್ತು ಸ್ಪೆಷಲ್ ಆಗಿ ನಿಮಗೆ ಮೂರು ಗಾಡಿಗಳನ್ನು ಲಾಂಚ್ ಮಾಡ್ತಾ ಇದ್ದೀವಿ ಔರಾ ಟಿವಿಯಲ್ಲಿ. ಹಾಗಾದರೆ ನಮ್ಮ ಜೊತೆ ಇವತ್ತು ಜಮ್ಜಮ್ ಟಾಯ್ಸ್ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ ಔರಾ ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದ್ದೀನಿ ಸರ್.
ಸರ್ ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಒಳ್ಳೆ ಗಾಡಿ ಅಂತ ಕಮೆಂಟ್ ಮಾಡ್ತೀರಾ. ಜೊತೆಗೆ ಈ ಸರಿ ಇವತ್ತು ಮೂರು ಗಾಡಿಗಳನ್ನು ಲಾಂಚ್ ಮಾಡ್ತಾ ಇದ್ದೀರಾ.
ಹೌದು ಸರ್. ಈ ಈ ಇಯರ್ ಎಂಡ್ನಲ್ಲಿ ಸರ್ ಈಗ ಮೂರು ಗಾಡಿ ಲಾಂಚ್ ಮಾಡಿದ್ದೀವಿ. ವೀಕ್ಷಕರಿಗೆ ಕಸ್ಟಮರ್ಸ್ಗೆಲ್ಲ ಕಮ್ಮಿ ಪ್ರೈಸ್ಗೆ ಕೊಡೋಣ ಅಂತ. ಮಂತ್ ಎಂಡ್ ಒಳಗಳು ಕಮ್ಮಿ ಪ್ರೈಸ್ ಸಿಗುತ್ತೆ ನಮ್ಮ ಹತ್ರ. ಹೊಸ ಹೊಸ ಕಲೆಕ್ಷನ್ ಬಂದಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ತೋರಿಸ್ಕೊಡ್ತೀನಿ ಎಲ್ಲ ನೋಡಿ. ಮೂರು ಮೂರು ಗಾಡಿನ ಲಾಂಚ್ ಮಾಡ್ತಾಯಿದ್ದೀವಿ ಇವತ್ತು.
ಓಕೆ ವೀಕ್ಷಕರೇ, ನಾವು ಸುಮಾರು ಜನಗಳು ಕೇಳಿದ್ವಿ ಹೊರಗಡೆ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಹೇಳ್ತಾರೆ. ಇಲ್ಲಿ ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಗಾಡಿಗಳು ಸಿಗ್ತಾ ಇದ್ದಾವೆ. ಹಾಗಾದರೆ ಏನೆಲ್ಲ ರೇಟ್ ಇರುತ್ತೆ, ಯಾವ್ಯಾವ ಗಾಡಿಗಳಿರುತ್ತೆ, ಯಾವ್ಯಾವ ಕಲರ್ಸ್ ಇರುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ಸರಿ, ಹೇಳ್ತೀರಾ ಹೋಗೋಣ ಬನ್ನಿ
ಸರ್. ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ ಸರ್ ಇಯರ್ ಎಂಡ್ ಸೇಲ್ ನಡೀತಾ ಇದೆ ನೋಡ್ಬೋದು. ಮಾನ್ಸ್ಟರ್ ಗಾಡಿ ಲಾಂಚ್ ಮಾಡಿದ್ದೀವಿ. ಇದ್ರದ್ದು ಪ್ರೈಸು ತೋರಿಸ್ತೀವಿ ಸರ್. ಇದು ಮಾಡಲೆಲ್ಲ ತೋರಿಸ್ಕೊಡ್ತೀವಿ ನೋಡಿ ಸರ್. ಆನ್ಲೈನ್ ಪ್ರೈಸ್ ನೋಡ್ಬೋದು ಸರ್.
ನೋಡೋಣ, ತೋರಿಸಿ ಸರ್.
ಸರ್ ನೋಡಿ, ಸೇಮ್ ಗಾಡಿ ಸರ್, ಸೇಮ್ ಗಾಡಿ ಸರ್.
ಸೇಮ್ ಗಾಡಿ ಎಷ್ಟಿದೆ ಸರ್ ಅಮೌಂಟ್ ಅದು?
ನೋಡ್ಬೋದು, ಇಪ್ಪತ್ತು ಸಾವಿರ ಇನ್ನೂರು ರೂಪಾಯಿ, ಇನ್ನೂರ ಮೂವತ್ತು ರೂಪಾಯಿ ಸೇಮ್ ಗಾಡಿ ಸರ್.
ಇನ್ನೂರ ಮೂವತ್ತೈದು. ಓಕೆ, ಸೇಮ್ ಗಾಡಿ ಇದೆ. ಹಾಂ ಸರ್.
ನೋಡಿ ಸರ್, ಸೇಮ್ ಗಾಡಿ ಸೇಮ್ ಸರ್.
ಹಾಂ ಹಾಂ
ನಾವು ಕೊಡ್ತಾರೋ ಸರ್ ಹತ್ತು ಸಾವಿರ, ಕೇವಲ ಹತ್ತು ಸಾವಿರ ಸರ್ ಈ ಮಂತ್.
ಹತ್ತು ಸಾವಿರ ಕೊಡ್ತಾ ಇದ್ದೀರಾ?
ಹೌದು ಸರ್, ಇಯರ್ಸ್ ಎಂಡ್ವರೆಗೂ ಹತ್ತು ಸಾವಿರವರೆಗೂ ಕೊಡ್ತೀವಿ ಸರ್.
ಓಕೆ, ಸೂಪರ್. ನೋಡಿ ವೀಕ್ಷಕರೇ.
ನೋಡ್ಬೋದು, ಲೈಟಿಂಗ್ಸ್ ಎಲ್ಲ ಇರುತ್ತೆ ಸರ್, ವಿಂಡ್ಸೈಡ್ನಲ್ಲಿ ಲೈಟ್ ಇರುತ್ತೆ, ಫೋರ್ ಮೋಟ್ರು ಇರುತ್ತೆ ಸರ್ ಇದಕ್ಕೆ.
ಹಾಂ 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 four motor.
ನೋಡ್ಬೋದು, four motor four motor ಇರುತ್ತೆ ನೋಡಿ ಸರ್.
Okay, ತೋರಿಸಿ ಸರ್. ಹಾಂ ಹಾಂ ಹಾಂ
ನೋಡ್ಬೋದು, ಹಿಂದೆ ಹಿಂದೆ ಎರಡು ಮೋಟ್ರು, ಮುಂದೆ ಎರಡು ಮೋಟ್ರು, ಸ್ಟೇರಿಂಗ್ ಒಂದು ಮೋಟ್ರು ಕೊಟ್ಟಿದ್ದೀವಿ ಸರ್.
ಹಾಂ ಹಾಂ
ನೋಡ್ಬೋದು, ಐದು ಮೋಟ್ರು
ಓಕೆ, ಸೂಪರ್. Yes sir.
ಐದು ಮೋಟ್ರು ಬರುತ್ತೆ ಸರ್. ಆಮೇಲೆ ಹತ್ತು ಸಾವಿರ ಸರ್, ಇಪ್ಪತ್ತು ಸಾವಿರ ಇರೋದು ಆನ್ಲೈನಲ್ಲಿ, ನಾವು ಹತ್ತು ಸಾವಿರ ಈ ಮಾಡಲ್ ಕೊಡ್ತಾಯಿದ್ದೀವಿ ಸರ್.
ಅಂದರೆ ಟೋಟಲಿ ನೀವು ಫ್ಲಾಟ್ ಹತ್ತು ಸಾವಿರ ಡಿಸ್ಕೌಂಟ್ ಮಾಡ್ತೀವಿ.
ನೋಡ್ಬೋದು ಯಾವ ಥರ ಆಯ್ತು ನೋಡಿ ಸರ್.
ಓಕೆ, ಹಾಂ ಹಾಂ ಹಾಂ
ಲೈಟಿಂಗ್ಸು ಬರುತ್ತೆ ಹಿಂದೆ, ಬ್ರೇಕ್ ಲೈಟ್ ಬರುತ್ತೆ. ಆಮೇಲೆ ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ತಡೆಯುತ್ತೆ ಸರ್ ಈ ಗಾಡಿ, ನೂರು ಕೆ ಜಿ ವೇಟ್ ತಡೆಯುತ್ತೆ ಸರ್.
ನೂರು ಕೆ ಜಿ ವೆಯ್ಟ್ ತಡೆಯುತ್ತೆ. ತೋರಿಸಿ ಸರ್, ನೋಡೋಣ, ನಿಂತ್ಕೊಳ್ಳಿ ನೋಡೋಣ.
ನೋಡಿ ಸರ್, ನಮ್ಮದೇ ವೇಟ್ ನಡಿ ತಡೆಯುತ್ತೆ ಸರ್.
ಓಕೆ, ನೋಡಿ ವೀಕ್ಷಕರೇ.
ನೋಡಿ, ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ಇರುತ್ತೆ, ಕೇವಲ ಹತ್ತು ಸಾವಿರ ಸರ್ ಈ ಮಂತ್ ಒಳಗಡೆ
ಹಾಂ ಸರ್. ಓಕೆ, ನೋಡಿ ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ತೈದಕ್ಕೆ ಕ್ಲಿಯರೆನ್ಸ್ ಸೇಲ್ ಮಾಡ್ತಿದ್ದಾರೆ ಜಮ್ಜಮ್ ಟಾಯ್ಸ್ ಅವರು. ನೀವು ಹತ್ತು ಸಾವಿರ ತೊಗೊಂಡು ಬಂದರೆ ಒಳ್ಳೆ ಕ್ವಾಲಿಟಿ ಗಾಡಿ ತೊಗೊಂಡು ಹೋಗ್ಬೋದು. ಇದು ಆನ್ಲೈನಲ್ಲಿ ಬಂದುಬಿಟ್ಟು ನಿಮಗೆ ಇಪ್ಪತ್ತು ಸಾವಿರದ ಎರಡು ನೂರ ಮೂವತ್ತೈದು ಇದೆ. ಆದರೆ ಇವರು ನಿಮಗೆ ಫ್ಲಾಟ್ ಟೆನ್ ತೌಸಂಡ್ ಕೊಡ್ತಾ ಇದ್ದಾರೆ. Yes, super sir. Sir, ಈಗ ಗಾಡಿ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿದ್ವಿ.
ಸರ್. ನೋಡ್ಬೋದು, ಬ್ಲೂಟೂತ್ ಸಿಸ್ಟಮ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಯು ಎಸ್ ಬಿ ಕನೆಕ್ಟ್ ಮಾಡ್ಬೋದು.
ಹಾಂ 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 ಹಾಂ
ಆಮೇಲೆ ಸ್ಟೇರಿಂಗ್ ಒಳಗಡೆ ಹಾರನ್ನು ಪ್ರೆಸ್ ಮಾಡ್ಬೋದು ಸರ್, ಹಾರನ್ ಎಲ್ಲ ಬರುತ್ತೆ. ಮೀಟ್ರ್ ತೋರಿಸುತ್ತೆ ನೋಡಿ ಸರ್, ಮೀಟ್ರ್ ಒಳಗಡೆ ಲೈಟ್ ಬರುತ್ತೆ.
ಓಕೆ.
ಆಮೇಲೆ ಬ್ಯಾಕ್ ಲೈಟ್ ನೋಡಿ ಸರ್ ಯಾವ ಥರ ಐತೆ. ಆಮೇಲೆ ಕತ್ಲು ಇದ್ರೆ ಕಾಣಿಸಲ್ಲ ಅಂದರೆ ಬ್ಯಾಕ್ ಲೈಟ್ ಕೊಟ್ಟಿದ್ದೀವಿ ಫೋಕಸ್ ಹೊಡೆಯೋಕ್ಕೆ ಸರ್.
ಹಾಂ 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 ಹ್ಞೂ ಓಕೆ ಓಕೆ, ಫೋಕಸ್ ಹೊಡೆಯುತ್ತೆ ಮುಂದೆ.
ಹೌದು ಸರ್. ಸೀಟು ಆಮೇಲೆ ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ತಡೆಯುತ್ತೆ ಸರ್.
ಸೂಪರ್ ಸರ್. ಹಾಂ ಹಾಂ
ಆಮೇಲೆ ಬಾನೆಟ್ ಒಳಗಡೆ ಲೈಟ್ ಬರುತ್ತೆ ಸರ್, ನೋಡ್ಬೋದು ಇಲ್ಲಿ ಬಾನೆಟ್ ಒಳಗಡೆ ಲೈಟ್ ಬರುತ್ತೆ, ವಿಂಡ್ಶೀಲ್ಡ್ ಲೈಟ್ ಇರುತ್ತೆ ಸರ್.
ತೋರಿಸಿ ಸರ್ ನೋಡೋಣ. ಹೋ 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 ಎಸ್, ಸೂಪರ್. ಎಸ್ ಸರ್, ನೋಡಿ ವೀಕ್ಷಕರೇ, ಫೋರ್ ಇಂಟು ಫೋರ್ ಗಾಡಿ ಸೂಪರ್ ಆಗಿದೆ. ಒಂದ್ಸರಿ ಶೋರೂಮ್ ವಿಸಿಟ್ ಮಾಡಿದ್ರೆ ಗೊತ್ತಾಗೋದು ನಿಮ್ಗೆ ಯಾವ ರೀತಿ ಇದೆ. ವೀಲೆಲ್ಲ ಸಿಕ್ಕಾಪಟ್ಟೆ ದಪ್ಪ ಇದೆ ಸರ್ ಇದು.
ಹೌದು ಸರ್.
ಓಕೆ
ಡೋರ್ ಎಲ್ಲ ಓಪನ್ ಮಾಡ್ಬೋದು ಆರಾಮಾಗಿ, ಸ್ಪೇಸು ಜಾಸ್ತಿ ಇರುತ್ತೆ ಸರ್. ಆರಾಮಾಗಿ ಒನ್ ಟು ಫಿಫ್ಟೀನ್ ಇಯರ್ಸ್ ತನಕ ಓಡಿಸ್ಬೋದು ಸರ್ ಈ ಗಾಡಿ.
ಓಕೆ, ಒಂದರಿಂದ ಹದಿನೈದು ವರ್ಷವರೆಗೂ ಏನು ಹುಡುಗರು ಇರ್ತೀರೋ ಅಥವಾ ಹುಡುಗಿರು ಚಿಕ್ಕ ಮಕ್ಕಳು ಇರ್ತಾರೋ ಅವ್ರನ್ನೆಲ್ಲ ಆರಾಮಾಗಿ ಓಡಿಸ್ಬೋದು.
ಹೌದು ಸರ್.
ಡೋರು ಕೂಡ ತುಂಬ ಯೂನಿಕ್ ಆಗಿದೆ ನೋಡಿ. Yes, super sir.
Sir ನಮ್ಮ ಜಮ್ಜಮ್ ಟಾಯ್ಸ್ನಲ್ಲಿ sir year end sale sir, full dhamaka offer. Year ಎಂಡ್ವರೆಗೂ ಧಮಾಕ್ offer ಐತೆ ಸರ್. ಕಮ್ಮಿ ಬಜೆಟ್ ಇದ್ದರೆ ಸರ್, ಕಮ್ಮಿ ಬಜೆಟ್ಗೂ ಐತೆ ಸರ್ ನಮ್ಮ ಹತ್ರ ಗಾಡಿ. ನೋಡ್ಬೋದು ನೋಡಿ, ಐದು ಸಾವಿರ ಇದು ಯಾವ ಥರ ಲೈಟಿಂಗ್ ಇರುತ್ತೆ ನೋಡಿ ಸರ್. ನೋಡಿ ಲೈಟಿಂಗ್ಸ್ ಐತೆ, ಆಮೇಲೆ ಬ್ಯಾನೆಟ್ ಕೂಡ ಬರುತ್ತೆ ಇದಕ್ಕೆ. ನೋಡಿ ಲೈಟಿಂಗ್ಸ್ ಹೆಂಗೆ ಬ್ಲಿಂಕ್ ಆಗುತ್ತೆ ನೋಡಿ ಸರ್, ಬ್ಲಿಂಕ್ ಆಗುತ್ತೆ ಲೈಟಿಂಗ್ಸ್ ಎಲ್ಲ. ಬಾನೆಟ್ ನೋಡಿ, ವಿಂಡ್ಶೀಲ್ಡ್ ಎಲ್ಲ ಲೈಟ್ ಕೊಟ್ಟಿದ್ದೀವಿ ಸರ್.
ಹಾಂ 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 ಓಕೆ.
ಇದು ಐದು ಮೋಟ್ರು ಸರ್. ಕಮ್ಮಿ ಬಜೆಟ್ ಅಂತ ಇದು ಮಾಡಬೇಡಿ, ಇದಕ್ಕೂ ನಿಮಗೆ ನೋಡಿ ಕ್ವಾಲಿಟಿ ಕೊಟ್ಟಿದ್ದೀವಿ ನೋಡಿ.
ಹಾಂ ಹಾಂ ಓಕೆ.
ಐದು ಮೋಟ್ರು ನೋಡಿ, ವೀಲ್ಗೆ ನಾಲ್ಕು ಮೋಟ್ರು, ಸ್ಟೇರಿಂಗ್ ಒಂದು ಮೋಟ್ರ್ ಐತೆ, ಬ್ಲೂಟೂತ್ ಎಲ್ಲ ಕನೆಕ್ಟ್ ಆಗುತ್ತೆ ಸರ್.
ಹಾಂ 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 ಓಕೆ ಓಕೆ ಸೂಪರ್. ಅಂದರೆ ಇದನ್ನು ಕೂಡ ಅಂದರೆ ಚಿಕ್ಕ ಮಕ್ಕಳಿಗೆ ಆಗುತ್ತೆ ಸರ್. ಇದು ಎಷ್ಟು ವರ್ಷದಿಂದ ಹುಡುಗರಿಗೆ ಆಗುತ್ತೆ ಇದು?
ಹೌದು ಸರ್, ಒನ್ ಟು ಫೈವ್ ಇಯರ್ಸ್ ಓಡಿಸ್ಬೋದು Sir. One to five years.
One to five years ಇರೋರು ನೋಡಿ ಬರ್ಬೋದು ಆರಾಮಾಗಿ. ಅಂದರೆ ಬಡ್ಜೆಟಲ್ಲಿ ಯಾರು ನೋಡ್ತಾ ಇದ್ದೀರಾ ನೋಡಿ, ಲೈಟಿಂಗ್ಸ್ ಇರುತ್ತೆ, ಸ್ಟೇರಿಂಗ್ ಇರುತ್ತೆ, ಇದಕ್ಕೆ ರಿಮೋಟು ಕೂಡ ಇರುತ್ತಾ ಸರ್?
ಹೌದು ಸರ್, ರಿಮೋಟ್ ಯೂಸ್ ಮಾಡ್ಬೋದು, ಮ್ಯಾನ್ಯಲ್ ಯೂಸ್ ಮಾಡ್ಬೋದು ಸರ್.
Okay super.
Sir ಇದೊಂದು ಹೊಸ ಜೀಪ್ ಸರ್, ಪೊಲೀಸ್ ಜೀಪ್ ಅಂತ ನೋಡ್ಬೋದು. ಲೈಟಿಂಗ್ಸ್ ನೋಡಿ, ಕೆಳಗಡೆ ಲೈಟ್ ಕೊಟ್ಟಿದ್ದೀವಿ, ಯಾವ ಥರ ಬ್ಲಿಂಕ್ ಆಗುತ್ತೆ ಲೈಟ್ ಎಲ್ಲ ನೋಡ್ಬೋದು ಲೈಟಿಂಗ್ಸು. ಆಮೇಲೆ ವಿಂಡ್ಶೀಲ್ಡ್ ಎಲ್ಲ ಲೈಟ್ ಬರುತ್ತೆ ನೋಡಿ, ಯಾವ ಥರ ಲೈಟಿಂಗ್ಸ್ ಕೊಟ್ಟಿದ್ದೀವಿ ಸರ್. ಇದು ಬಂದು ನಿಮಗೆ ಐವತ್ತು ಕೆ ಜಿ ಕೆಪಾಸಿಟಿ ತಡೆಯುತ್ತೆ ಸರ್, ಐವತ್ತು ಕೆ ಜಿ ಕೆಪಾಸಿಟಿ ತಡೆಯುತ್ತೆ ಆರಾಮಾಗಿ ಸರ್. ಇನ್ನೊಂದು ಸ್ಪೆಷಲಿಸ್ಟ್ ಏನಾದ್ರು ತೋರಿಸ್ತೀನಿ ಸರ್, ಬರೀ ಹಾರನ್ ನೋಡಿ ಸರ್ ಯಾವ ಥರ ಐತೆ ನೋಡಿ ಸರ್. ಎಲ್ಲಾದರೂ ಜಗಳ ಆಗ್ತಾಯಿದೆ, ಈ ಥರ ಗಾಡಿ ತೊಗೊಂಡೋಗಿ ಹಾರನ್ ಹೊಡೆದ ತಕ್ಷಣ ಎಲ್ಲ ಓಡೋಗ್ಬಿಡ್ತಾರೆ ಸರ್.
ಓಹೋ ಸೂಪರ್.
ಪೊಲೀಸವ್ರ ಜೀಪ್ ಅಂತ ಅಂತ ಓಡೋಗ್ಬಿಡ್ತಾರೆ ಎಲ್ಲರೂ.
ಓಕೆ ಓಕೆ, ಅಂದರೆ ಚಿಕ್ಕ ಮಕ್ಕಳಿಗೆ ಒಂಥರ ಅಟ್ರಾಕ್ಷನ್ ಆಗ್ಬಿಡುತ್ತೆ ಹಾರನ್ ಅದು.
ಹೌದು
ಎಸ್ ನೋಡಿ,
ಸರ್. ಲೇಟೆಸ್ಟ್ ಮಾಡ್ಬೋದು ನೋಡಿ ರೇಂಜರು ಯಾವ ಥರ ಐತೆ ಸರ್. ಎಲ್ಲ ಕ್ವಾಲಿಟಿ ಕ್ವಾಲಿಟಿ ಹೆಂಗೆ ಚೆನ್ನಾಗೈತೆ ಸರ್. ಗಟ್ಟಿ ಬಾಡಿ ಕೊಡ್ತೀವಿ, ಏನು ಬ್ರೋಕ್ ಆಗಲ್ಲ ಸರ್. ನೋಡ್ಬೋದು ಲೈಟಿಂಗ್ಸ್ ಎಲ್ಲಿ ಯಾವ ಥರ ಬರುತ್ತೆ ನೋಡ್ಬೋದು. ವಿಂಡ್ಶೀಲ್ಡ್ ಲೈಟ್ ಬರುತ್ತೆ, ಐದು ಮೋಟ್ರು ಇರುತ್ತೆ ಸರ್. ಇದು ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ಬರುತ್ತೆ ನಿಮಗೆ.
ಹಂಡ್ರೆಡ್ ಕೆ ಜಿ ಕೆಪಾಸಿಟಿ ತಡೆಯುತ್ತೆ.
ಹೌದು ಸರ್.
ಓಕೆ ಎಸ್ ಸರ್, ಈ ಗಾಡಿ ಬಗ್ಗೆ ಹೇಳಿ.
ಸರ್ ಫ್ರಂಟ್ ಇರುತ್ತೆ, ಬ್ಯಾಕ್ ಆಪ್ರೇಟ್ ಇರುತ್ತೆ ಸರ್. ಸ್ವಿಂಗ್ ಮಾಡ್ಬೋದು, ಮಕ್ಕಳು ಊಟ ಮಾಡಿಸ್ಬೇಕು ಸ್ವಿಂಗ್ ಆಗುತ್ತೆ. ಆಮೇಲೆ ಮ್ಯೂಸಿಕ್ ಎಲ್ಲ ಬ್ಲೂಟೂತ್ ಕನೆಕ್ಟ್ ಮಾಡ್ಬೋದು.
ಓಕೆ.
ನೋಡ್ಬೋದು ಇಲ್ಲಿ ಒಂದು ಡಿಕ್ಕಿ ಕೊಟ್ಟಿದ್ದೀವಿ, ಏನಾದ್ರು ಮಕ್ಕಳು ಅಂಗಡಿಗೆ ಹೋಗಿ ಏನಾದ್ರು ತಿಂಡಿ ಐಟಮ್ ತರೋಕ್ಕೆ ಡಿಕ್ಕಿನೂ ಕೊಟ್ಟಿದ್ದೆ, ಹಾಕೊಂಡು ಬರ್ಬೋದು ಈ ಥರ ಡಿಕ್ಕಿನಲ್ಲಿ.
ಹ್ಞೂ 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 ಓಕೆ ಸೂಪರ್.
ಆಮೇಲೆ ಬ್ಯಾಕ್ ಲೈಟ್ ನೋಡಿ ಸರ್, ಬ್ಯಾಕ್ ಲೈಟ್ ಕೊಟ್ಟಿದ್ದೀವಿ, ಬ್ರೇಕ್ ಲೈಟು. ಆಮೇಲೆ ಐದು ಮೋಟ್ರ್ ಇರುತ್ತೆ ಸರ್.
ವೀಲು ಕೂಡ ತುಂಬ ಮ್ಯಾಗ್ ವೀಲ್ ಹಾಕಿದ್ದೀರಾ?
ವೀಲು ನೋಡಿ ಸರ್. ಹೌದು sir, mag wheel
Okay sir, motor ತೋರಿಸಿ ನೋಡೋಣ, ಎಷ್ಟು ಮೋಟ್ರ್ ಹಾಕಿದ್ದೀರಾ ಇದರಲ್ಲಿ?
ನೋಡಿ ಸರ್. ಐದು ಮೋಟ್ರ್ ಬರುತ್ತೆ ನೋಡಿ ಸರ್, ನಾಲ್ಕು ವೀಲ್ಗೆ ಬರುತ್ತೆ, ಸ್ಟೇರಿಂಗ್ ಒಂದು ಮೋಟ್ರ್ ಕೊಟ್ಟಿದ್ದೀವಿ ಸರ್.
Okay super. ನೋಡಿ, ಅಂದರೆ ಜಮ್ಜಮ್ ಅಂದರೆ ಕ್ವಾಲಿಟಿ ಅಂತೆಲ್ಲ ಹೇಳ್ಬೋದಾ?
ನೋಡ್ಬೋದು ನೋಡಿ ಸರ್, ಏನೂ ಆಗಲ್ಲ ಸರ್. ನಮ್ಮ ಹತ್ರ ಅಷ್ಟೇ ಅಲ್ಲ ಸರ್, ಎಲ್ಲ ಗಾಡಿಗೂ ಸರ್, ಎಲ್ಲ ಗಾಡಿಗೂ ನಿಮಗೆ ಇಯರ್ ಎಂಡ್ ಸೇಲ್ ಸರ್. ಎಲ್ಲ ಗಾಡಿಗೂ ಡಿಸ್ಕೌಂಟ್ ಕೊಡ್ತೀವಿ, ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಮಾಡಿಕೊಡ್ತೀವಿ ಸರ್. ಕಸ್ಟಮರ್ ಬಂದರೆ ಹೆಂಗೂ ಬಿಡಲ್ಲ ಸರ್.
ಹಾಂ, ಯಾವ್ದಾರ ಒಂದು ಗಾಡಿ ತೊಗೊಂಡು ಹೋಗ್ತಾರೆ ನೋಡಿ.
ಯಾವುದೋ ಒಂದು ಗಾಡಿ ಕೊಡ್ತೀವಿ ಸರ್.
ಸಿಕ್ಕಾಪಟ್ಟೆ ಕಲೆಕ್ಷನ್ ಇರುವ ಏಕೈಕ ಶೋರೂಮ್ ಅಂತ ಹೇಳ್ಬೋದು ಬೆಂಗಳೂರಲ್ಲಿ. ನೋಡಿ ಎಷ್ಟಿದೆ ನಿಮ್ಮ ಕಲೆಕ್ಷನು ವೀಕ್ಷಕರೇ. ಇಯರ್ ಎಂಡ್ ಸೇಲ್ ಮಾಡ್ತಿದ್ದಾರೆ, ಧಮಾಕ್ ಆಫರ್ ಬಿಟ್ಟಿದ್ದಾರೆ ಜಮ್ಜಮ್ ಟಾಯ್ಸ್ ಅವರು. ದಯವಿಟ್ಟು ಶೋರೂಮ್ಗೆ ಬಂದುಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಎಲ್ಲ ಗಾಡಿಗೆ ಸರ್, ಎಲ್ಲ ಗಾಡಿಗೆ ಆಫರ್ ನಡೀತಾ ಇದೆ ಸರ್, ಎಲ್ಲ ಗಾಡಿಗೂ ಸರ್. ಬನ್ನಿ ವಿಸಿಟ್ ಮಾಡಿ, ಆದಷ್ಟು ಅಷ್ಟು ಕಮ್ಮಿ ಮಾಡಿಕೊಡ್ತೀವಿ ಸರ್. ಆನ್ಲೈನಲ್ಲಿ ತೋರಿಸ್ಕೊಡ್ತೀವಿ ಸರ್, ತೋರಿಸಿ ಪ್ರೈಸ್ ಕೊಡ್ತೀವಿ ಸರ್. ಹೌದು, ಫೋನಲ್ಲಿ ಈಗ ಆಪ್ರೇಟ್ ಮಾಡ್ತಾಯಿದ್ದೀನಿ ನೋಡಿ.
ಓಕೆ,
ಆಫ್ ರೋಡ್ ಗಾಡಿ ಎಲ್ಲ ಸಿ ಮೆಟ್ಲು ಮೇಲೆಯಿಂದ ಹರಿಸ್ತೀನಿ, ಯಾವ ಥರ ಕ್ವಾಲಿಟಿ ಐತೆ, ಯಾವ ಥರ ಓಡಿಸ್ಬೋದು ನೋಡ್ಬೋದು ಸರ್.
ಹಾಂ ಓಕೆ, ಇಳಿಸಿ ಸರ್. ಓಹೋ
ಮೇಲೆಯಿಂದ ಆರಿಸಿದ್ದೀವಿ ಗಾಡಿಗೆ, ಏನೂ ಆಗಿಲ್ಲ ಸರ್. ನೋಡಿ ನೋಡ್ಬೋದು, ಏನೂ ಆಗಿಲ್ಲ ಸರ್. ವೀಲ್ ಎಲ್ಲ ಕರೆಕ್ಟ್ ಐತೆ ನೋಡ್ಬೋದು. ನೋಡಿ ಗಾಡಿಗೆ ಏನೂ ಆಗಿಲ್ಲ.
ಒಳ್ಳೆ ನೋಡಿ, ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ತಿದ್ದಾರೆ ಅವ್ರು. ಆಗ್ಲಿಂದ ಮೇಲೆ ನೀಡಿ ಎತ್ತೆಸೋದೆಲ್ಲ ಮಾಡ್ತಿದ್ದಾರೆ.
ಹೌದು
ಬಟ್ ಸೂಪರ್ ಗಾಡಿ ಸರ್. ರಿಮೋಟಲ್ಲಿ ಒಂದ್ಸರಿ ಮೂವ್ ಮಾಡಿ. ಹೋ ಓಕೆ,
ಫೋನಲ್ಲಿ ಓಡಿಸ್ತೀವಿ ನೋಡಿ ಸರ್.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ ಗಾಡಿ ಯಾವ ರೀತಿ ತಾಕತ್ತಿತ್ತು. ಫೋರ್ ಇಂಟು ಫೋರು ಆಫ್ ರೋಡಲ್ಲಿ ನಿಮಗೆ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದರೂ ಕೂಡ ಏನೂ ಆಗಲಿಲ್ಲ. ಜೊತೆಗೆ ನೀವು ಮೊಬೈಲಲ್ಲೂ ಕೂಡ ಆಪ್ ಆಪ್ರೇಟ್ ಮಾಡ್ಬೋದು, ಇಲ್ಲಾಂದರೆ ರಿಮೋಟ್ ಇರುತ್ತೆ, ರಿಮೋಟಲ್ಲೂ ಕೂಡ ಆಪ್ರೇಟ್ ಮಾಡ್ಬೋದು. ಆಮೇಲೆ ಇನ್ನೊಂದು ವಿಶೇಷವಾಗಿ ಜಮ್ಜಮ್ ಟಾಯ್ಸ್ ಅವರು ನಿಮಗೆ ನೋಡಿ ಚೀಟಿ ಸಿಸ್ಟಮ್ ಇಟ್ಟಿದ್ದಾರೆ. ಅಂದರೆ ಎಷ್ಟು ಜನಕ್ಕೆ ಸರ್ ಚೀಟಿ ಸಿಸ್ಟಮ್ ಹೇಳಿ ಸರ್?
ಮೂರು ಜನಕ್ಕೆ ಸರ್.
ಮೂರು ಜನಕ್ಕೆ ಚೀಟಿ. ಇವಾಗ ಆಲ್ರೆಡಿ ನಮ್ಮ ಮುಂದೆನೇ ನಾಲ್ಕು ಗಾಡಿ ಸೇಲ್ ಮಾಡಿದರೆ ಪ್ರತಿಯೊಂದು ಅಡ್ರೆಸ್ಸು ಮೊಬೈಲ್ ನಂಬರ್ ಇರುತ್ತೆ. ಈ ಚೀಟಿನ ಈ ಡಬ್ಬದಲ್ಲಿ ಹಾಕ್ತಾರೆ. ಯಾರೆಲ್ಲ ನೀವು ಗಾಡಿ ಪರ್ಚೇಸ್ ಮಾಡ್ತೀರೋ, ಅಂದರೆ ನೀವು ಇಲ್ಲಿ ಯಾವುದೇ ಗಾಡಿ ತೊಂದರೂ ಕೂಡ ಚೀಟಿ ಬರೆದು ನಿಮ್ಮ ಹೆಸರನ್ನ ಬರೆದು ಈ ಚೀಟಿಯಲ್ಲಿ ಹಾಕಿದ್ರೆ ನಿಮಗೆ ನೀವು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚೀಟಿನ ಎತ್ತುತ್ತಾರೆ. ಅಂದರೆ ಇಲ್ಲಿಂದ ಎಷ್ಟು ಗಾಡಿಗಳು ಸೇಲ್ ಆಗಿರುತ್ತೋ ಪ್ರತಿಯೊಂದು ಚೀಟಿ ಕೂಡ ಇಲ್ಲಿರುತ್ತೆ. ಬರೋಬ್ಬರಿ ಐದು ಜನಕ್ಕೆ ಗಿಫ್ಟ್ ಇರುತ್ತೆ, ಐದು ಜನಕ್ಕೆ ಸರ್. ಯಾಕೆಂದರೆ ಮೊದಲು ಮೂರು ಜನ ಅಂತ ಹೇಳಿದ್ರು ಸರ್, ನಮ್ಮ Auraa Tv ಕಡೆಯಿಂದ ಸ್ಪೆಷಲಾಗಿ ಯಾರು ಬರ್ತಿರೋ ಅವರಿಗೆ ಎರಡು ಜನಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ನೋಡೋಣ ಐದು ಜನಕ್ಕೆ ಏನೆಲ್ಲ ಆಫರ್ ಇರುತ್ತೆ ಸರ್. ಮೊದಲನೇ ಚೀಟಿ ಹತ್ತದವ್ರಿಗೆ ಏನು ಅಮೌಂಟ್ ಇರುತ್ತೋ ಅಥವಾ ಗಾಡಿಗಳು ಕೊಡ್ತೀರಾ ಅಂತ?
ಸರ್ ಮೊದಲು ಚಿಟ್ಟೆ ಹತ್ತು ಎತ್ತಿದ್ರೆ ಸರ್ ಇಪ್ಪತ್ತು ಸಾವಿರ ಕ್ಯಾಶ್ ಕೊಡ್ತೀವಿ ಸರ್, ಕ್ಯಾಶ್ ಬ್ಯಾಕ್ ಇರುತ್ತೆ.
ಹಾಂ, ಇಪ್ಪತ್ತು ಸಾವಿರ ಕ್ಯಾಶ್ ಬ್ಯಾಕು.
ಇಪ್ಪತ್ತು ಸಾವಿರ ಕ್ಯಾಶ್ ಬ್ಯಾಕ್ ಇರುತ್ತೆ ಒಂದು ಚಿಟ್ಟಿಗೆ.
ಓ ಸೂಪರ್ ಸರ್. ಒಂದು ಚೀಟಿ ಇಪ್ಪ
ಸೆಕೆಂಡ್ ಚಿಟ್ಟಿ ಐದು ಕಸ್ಟಮರ್ ಸರ್, ಐದು ಕಸ್ಟಮರ್ ಚಿಟ್ಟಿ ನಾವು ಗಿವ್ ಎತ್ತೀವಿ. ಒಂದು ಕಸ್ಟಮರ್ ಇಪ್ಪತ್ತು ಸಾವಿರ, ಸೆಕೆಂಡ್ ಕಸ್ಟಮರ್ ಹತ್ತು ಸಾವಿರ ಕೊಡ್ತೀವಿ ಸರ್.
ಸೆಕೆಂಡ್ ಕಸ್ಟಮರ್ ಹತ್ತು ಸಾವಿರ. ಓಕೆ
ಮಿಕ್ಕಿದ ಮೂರು ಕಸ್ಟಮರ್ಗೆ ಒಂದು ಇಪ್ ಹತ್ತು ಐದು ಸಾವಿರದ ಪ್ರಾಡಕ್ಟ್ ಗಿಫ್ಟ್ ಕೊಡ್ತೀವಿ ಸರ್.
ಓಕೆ ವೀಕ್ಷಕರೇ ನೋಡಿ, ಮೊದಲನೇ ಕಸ್ಟಮರ್ ನೇಮ್ ಚೀಟಿ ಎತ್ತಿರ್ತಾರೆ. ಹತ್ತಿದ್ರೆ ನಿಮಗೆ ಆ ಚೀಟಿಯಲ್ಲಿ ನಿಮ್ಮ ನೇಮ್ ಹೆಸರಿದ್ರೆ ನಿಮಗೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಎರಡನೇ ಕಸ್ಟಮರ್ಗೆ ಹತ್ತು ಸಾವಿರ ಕೊಡ್ತಾರೆ. ಉಳಿದ ಮೂರು ಕಸ್ಟಮರ್ಗೆ ಐದು ಸಾವಿರ ವರ್ತಿರುವಂಥ ಇಲ್ಲಿರುವ ಗಿಫ್ಟ್ಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ದಯವಿಟ್ಟು ಈ ಶೋರೂಮ್ಗೆ ಒಂದ್ಸಲ ವಿಸಿಟ್ ಮಾಡಿ ಬೈ ಮಾಡೋದ್ರ ಜೊತೆಗೆ ಇನ್ ಕೇಸ್ ನೀವೇನಾದ್ರೂ ಈಗ ಹತ್ತು ಸಾವಿರ ಗಾಡಿ ತೊಗೊಂಡಿದ್ರೆ ನೀವು ಇಪ್ಪತ್ತು ಸಾವಿರ ಮನೆಗೆ ತೊಗೊಂಡು ಹೋಗ್ಬೋದು. ಯಾಕಂದರೆ ಈ ಚೀಟಿಯಲ್ಲಿ ನಿಮ್ಮ ಹೆಸರು ಬರ್ಬೋದು. ಅದೃಷ್ಟ ಇದ್ದರೆ. ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ, ಯಾವ ಟೈಮಲ್ಲಿ ಬರುತ್ತೆ ಗೊತ್ತಿಲ್ಲ. ಇದನ್ನು ಯೂಸ್ ಮಾಡ್ಕೊಳ್ಳಿ. ಈ ಅಂದರೆ ಈ ಕ್ಲಿಯರೆನ್ಸ್ ಸೇಲ್ಗೆ ಅಂದರೆ ಇಯರ್ ಎಂಡ್ ಎರಡು ಸಾವಿರದ ಇಪ್ಪತ್ತೈದು ಏನು ಗಾಡಿಗಳಿದಾವೆ ಹಿಂದೆ ಫುಲ್ಲು ಲಕ್ಸುರಿಯಸ್ ದೊಡ್ಡ ಶೋರೂಮ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಗಾಡಿನೂ ಕೂಡ ಸೇಲ್ ಮಾಡೋ ಕಾನ್ಸೆಪ್ಟಲ್ಲಿ ಇವರು ಈ ಥರ ಚೀಟಿ ಇಟ್ಟಿದ್ದಾರೆ. ನೀವು ಯಾವ್ದಾರ ಗಾಡಿ ಐದು ಸಾವಿರ ಗಾಡಿ ತೊಗೊಂಡೋಗಿ, ನಿಮ್ಗೆ ಚೀಟಿ ಬಂತ ನಿಮ್ಮ ನೇಮಲ್ಲಿ ಇಪ್ಪತ್ತು ಸಾವಿರ ತೊಗೊಂಡೋಗಿ, ಇಪ್ಪತ್ತು ಸಾವಿರ ಗಾಡಿ ತೊಗೊಂಡೋಗಿ ನೀವು ಚೀಟಿಯಲ್ಲಿ ನೇಮ್ ಅಂತ ಇಪ್ಪತ್ತು ಸಾವಿರ ತೊಗೊಂಡ್ರೆ ಅಂದರೆ ಗಾಡಿ ನಿಮಗೆ ಫ್ರೀಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಸ್ ಸರ್. ಸರ್ ಈಗ ವ್ಯಾರಂಟಿ ಅಂತ ವಿಚಾರಕ್ಕೆ ಬಂದಾಗ ಯಾವ ರೀತಿ ಎಲ್ಲ ವ್ಯಾರಂಟಿ ಕೊಡ್ತೀರಾ ಅಂತ?
ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ ಸರ್.
ಹಾಂ,
ಸಿಕ್ಸ್ ಮಂತ್ ಮೋಟ್ರಿಗೆ ಗ್ಯಾರಂಟಿ ಕೊಡ್ತೀವಿ sir.
Six months motor guarantee ಇರುತ್ತೆ, life time warranty, service warranty.
Guarantee life time service warranty ಏನಾದರೂ ಆಗಿದೆ sir, ಸರ್ವಿ free service sir, free of cost service ಮಾಡ್ತೀವಿ.
Okay
ಗ್ಯಾರಂಟಿ ಸಿಕ್ಸ್ ಮಂತ್ ಇರುತ್ತೆ ನಿಮಗೆ.
ಓಕೆ ಆಫ್ ರೋಡಲ್ಲಿ ಗಾಡಿ ಇಳಿಸಿದ್ವಿ ಸರ್. ಅಂದರೆ ಆಫ್ ರೋಡ್ ಅಂದರೆ ಮೆಟ್ಲಿಂದ ಮೇಲೆ ಗಾಡಿ ಇಳಿಸಿದ್ವಿ, ಒಂಚೂರು ಏನೂ ಆಗಿಲ್ಲ ಗಾಡಿಗೆ, ಅಂದರೆ ಕ್ವಾಲಿಟಿ ಇರುತ್ತೆ.
ಏನು ಆಗಲ್ಲ ಸರ್, ಕ್ವಾಲಿಟಿ ಕ್ವಾಲಿಟಿ ಚೆನ್ನಾಗಿರುತ್ತೆ sir.
Okay, battery backup ಎಲ್ಲ ಹೆಂಗೆ ಯಾವ ರೀತಿ ಇರುತ್ತೆ sir?
Sir battery backup sir three hour charge ಮಾಡಿ ಎರಡು ಅವರ್ ಓಡಿಸ್ಬೋದು ಸರ್, ಎರಡು ಅವರ್ ಓಡಿಸ್ಬೋದು ಸರ್.
ಎರಡು ಅವರ್ ಓಡಿಸ್ಬೋದು. ಓಕೆ ಸರ್, ಈಗ ಡೆಲಿವರಿ ವಿಚಾರಕ್ಕೆ ಬಂದಾಗ ಸರ್, ಯಾವ್ಯಾವ ಡಿಸ್ಟ್ರಿಕ್ಗಳಿಗೆ ಕೊಡ್ತೀರಾ ಅಥವಾ ಓವರಾಲ್ ಕರ್ನಾಟಕ ಇರುತ್ತಾ, ಯಾವ ರೀತಿ ಇರುತ್ತೆ?
ಸರ್ ಔಟ್ ಆಫ್ ಸ್ಟೇಷನ್ ಅಂದರೆ ಸರ್, ಬೆಂಗಳೂರು ಬಿಟ್ಟು ಔಟ್ ಆಫ್ ಕರ್ನಾಟಕ ಕರ್ನಾಟಕ ಅಂದರೆ ಸರ್ ಬಿಫೋರ್ ಪೇಮೆಂಟ್ ಇರುತ್ತೆ, we are L transfer ಕಳ್ಸಿಕೊಡ್ತೀವಿ sir. ಇಲ್ಲ ಆ ಥರ ಬಿಫೋರ್ ಪೇಮೆಂಟ್ ಮಾಡೋಕ್ಕಾಗಲ್ಲ ಅಂದರೆ ಹಾಫ್ ಪೇಮೆಂಟ್ ಮಾಡ್ಬೋದು. ಹಾಫ್ ಪೇಮೆಂಟ್ ಮಾಡಿದರೆ ಆ ಕಡೆ ಬಂದ ತಕ್ಷಣ ಎಲ್ಲರ ಕಾಪಿ ಕಳಿಸ್ತೀವಿ ನಾವು, ಆಮೇಲೆ ಪೇಮೆಂಟ್ ಮಾಡ್ಬೋದು.
ಓವರ್ ಆಲ್ ಕರ್ನಾಟಕ ನಿಮಗೆ ಡೆಲಿವರಿ ಇರುತ್ತೆ. ಯಾವುದು ಮೂಲೆಯಿಂದ ಬೇಕಾದ್ರೂ ಕಾಲ್ ಮಾಡಿ ಕಳಿಸ್ತಾರೆ. ಆದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಬಿಫೋರ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಮನೆಗೆ ಡೈರೆಕ್ಟಾಗಿ ಒಂದು ಚಿನ್ನದಂಥ ಗಾಡಿ ತೊಗೊಂಡು ಹೋಗ್ಬೋದು ಈ ಹೊಸ ವರ್ಷದ ಒಳಗಡೆ. ಯಾಕೆಂದರೆ ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ ಜಮ್ಜಮ್ ಟಾಯ್ಸ್ ಅವರು.
ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಬೇಗ ಬನ್ನಿ, ಗ್ರಾಪ್ ಮಾಡ್ಕೊಂಡು ಹೋಗಿ. Limited stock.
Okay, limited stock ಇರುತ್ತೆ, ಇರಲಿ ಇದು. ಯಾಕೆಂದರೆ ಗೊತ್ತಿರಲಿ, ಇಷ್ಟು ಗಾಡಿಗಳು ಇಷ್ಟು ಗಾಡಿಗಳಿಗೆ ಮಾತ್ರ ಇದೇನು ಶೋರೂಮ್ ಫುಲ್ ತೋರಿಸ್ತಾ ಇದ್ದೀವಿ, ಈ ಗಾಡಿಗಳಿಗೆ ಮಾತ್ರ ಈ ಈ ಸೇಲ್ನ ಇಟ್ಟಿದ್ದಾರೆ. ಒಂದ್ಸರಿ ಶೋರೂಮ್ಗೆ ವಿಸಿಟ್ ಮಾಡಿ, ಪದೇ ಪದೇ ಹೇಳೋದು ಒಂದೇ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇವ್ರ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅವರೇ ಮಾಹಿತಿ ಹೇಳ್ತಾರೆ ಯಾವ ರೀತಿ ಎಲ್ಲ ಬೈ ಮಾಡಬೇಕು. ಜೊತೆಗೆ ಸರ್ ಲೋನ್ ಫೆಸಿಲಿಟಿ ಏನಾರು ಇದೆಯಾ? ಯಾಕಂದರೆ ಹದಿನೈದು ಸಾವಿರ ಇರುತ್ತೆ, ಇಪ್ಪತ್ತು ಸಾವಿರ ಇರುತ್ತೆ ಗಾಡಿಗಳಿಗೆ. ಲೋನ್ ಎಷ್ಟು ಎಷ್ಟು ರುಪೀಸ್ ಡೌನ್ ಪೇಮೆಂಟ್ ಕಟ್ಟಿದ್ರೆ ಎಷ್ಟು ಲೋನ್ ಆಗುತ್ತೆ ಅಂತ?
Sir zero loan payment ಇರುತ್ತೆ ಸರ್.
ಜೀರೋ ಡೌನ್ ಪೇಮೆಂಟ್ ಹೋಗಿ
ಒಂದು ಸಾವಿರ ಕೊಟ್ಟು ಗಾಡಿ ತೊಗೊಂಡೋಗ್ಬೋದು ಸರ್.
ಒಂದು ಸಾವಿರ ಕೊಟ್ಟು ನೀವು ಗಾಡಿ ತೊಗೊಂಡೋಗ್ಬೋದು. ಓಕೆ
ಬಜಾಜ್ ಇದ್ ಬಜಾಜ್ ಕಾರ್ಡ್ ಇದ್ದರೆ ಮಾತ್ರ ಒಂದು ಸಾವಿರ ಕೊಟ್ಟು ಗಾಡಿ ತೊಗೊಂಡೋಗ್ಬೋದು.
ಓಕೆ ಸೂಪರ್ ವೀಕ್ಷಕರು ನೋಡಿ, ಇದೊಂದು ಆಫರ್ ಇದೆ ನಿಮಗೆ. ಡೌನ್ ಪೇಮೆಂಟು ಒಂದು ಸಾವಿರ ಕೊಟ್ಟು ಬಜಾಜ್ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ಗಾಡಿಗಳನ್ನು ಕೊಡ್ತಾ ಇದ್ದಾರೆ. ಎಸ್ ಸರ್, ಈಗ ಕೊನೆಯದಾಗಿ ನಮ್ಮ ನೋಡುವಂಥ ವೀಕ್ಷಕರು ನಿಮ್ಮ ಶೋರೂಮ್ಗೆ ಬರ್ಬೇಕಂದ್ರೆ ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಅಡ್ರೆಸ್ ಬಂದು ನಮ್ಮ sir Magadi main road, Byadarahalli sir, Gollarahatti ಹತ್ರ ನೈಸ್ ರೋಡ್ ಆಪೋ nice road sir, ನಾವು near by NICE road, Kia showroom opposite basement sir, Trends ಕೆಳಗಡೆ ಬೇಸ್ಮೆಂಟ್.
okay ಓಕೆ ವೀಕ್ಷಕರೇ, ನಿಮಗೆ ಮಾಗಡಿ ರೋಡು ನೈಸ್ ರೋಡ್ಗಿಂತ ಬಿಫೋರ್ ನಿಮಗೆ ಒಂದು ಯೂಟರ್ನ್ ಇದೆ, ಯೂಟರ್ನ್ ತೊಗೊಳ್ಳಿ. ಕಿಯಾ ಅಪೋಸಿಟಲ್ಲೇ ನಿಮಗೆ ಜಮ್ಜಮ್ ಟಾಯ್ಸ್ ಇರುತ್ತೆ. ವುಮೆನ್ಸ್ ಟ್ರೆಂಡ್ ಇದೆ ಮೇಲೆ ಅಲ್ವಾ, ವುಮೆನ್ಸ್ ಟ್ರೆಂಡ್ ಇದೆ ಕೆಳಗಡೆ, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಜಮ್ಜಮ್ ಟಾಯ್ಸ್ ಇರುತ್ತೆ. ಬಂದು ನೀವು ವಿಸಿಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಬೇಕಂದರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ನ ಹಾಕಿರ್ತೀವಿ. ಎಸ್ ಸರ್, ಈಗ ಆಫರ್ಗಳ ಬಗ್ಗೆನೂ ಹೇಳಿದ್ರಿ, ಜೊತೆಗೆ ಚೀಟಿ ಬಗ್ಗೆನೂ ಹೇಳಿದ್ರಿ. ಸೊ ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಜಮ್ಜಮ್ ಟಾಯ್ಸಿಂದ ಒಂದು ಒಳ್ಳೆ ಉಡುಗೊರೆ ಕೊಡ್ತಾ ಇದ್ದೀರಾ. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಒಳ್ಳೆ ಆಫರ್ ಕೊಟ್ಟಿದ್ದಾರೆ ಜಮ್ಜಮ್ ಟಾಯ್ಸ್ ಅವರು. ಒಳ್ಳೆ ಕ್ವಾಲಿಟಿ ಗಾಡಿಗಳು, ಜೊತೆಗೆ ಬ್ಯಾಟ್ರಿ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ನೋಡಿದ್ರಿ off road four into four ಕಾರ್ಗಳಿದ್ದಾವೆ, two ವೀಲರ್ಸ್ಗಳಿದ್ದಾವೆ, ಸುಮಾರು ಮಾಡಲ್ ಟೂ ವೀಲರ್ಸ್ಗಳಿದೆ. ಒಂದ್ಸರಿ ಶೋರೂಮ್ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.